ಶ್ರವಣಕುಮಾರ್ ಸಾಬೋಜಿ ಸುಲಭ ಕಂತಿನಲ್ಲಿ ಸೈಟ್ ನೀಡಿ ಸ್ವಂತ ಸೂರಿನ ಕನಸು ಹೊತ್ತವರ ಪಾಲಿನ ಆಶಾಕಿರಣ. ರಿಯಲ್ ಎಸ್ಟೇಟ್ ಉದ್ಯಮಿಯಾದ ಇವರು ಹುಬ್ಬಳ್ಳಿಯ ಸಾಯಿರಾಮ್ ಡೆವಲಪರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ರೂ ಕರ್ನಾಟಕದ ಮನೆ ಮಗನಂತೆ ಬದುಕುತ್ತಿದ್ದಾರೆ. ಆರಂಭದಲ್ಲಿ ಬ್ಯಾಂಕ್ಗಳಲ್ಲಿ collection manager, loan recovery, seizing ಇತ್ಯಾದಿ ಕೆಲಸಗಳನ್ನು ಮಾಡಿದ್ರು. ಆದರೆ ಸ್ವಂತ ಕೆಲಸದ ಆಸಕ್ತಿ ಮೂಡಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಮುಂದಾದರು. ಹಣವಿಲ್ಲದಿದ್ದರೂ ದೃಢ ವಿಶ್ವಾಸದೊಂದಿಗೆ 2017ರಲ್ಲಿ ಸಾಯಿರಾಮ್ ಡೆವಲಪರ್ಸ್ ಆರಂಭಿಸಿ ಇಂದು ಯಶಸ್ವಿ ಉದ್ಯಮಿಯಾಗಿ ಗುರುತಿಸಿಕೊಂಡಿದ್ದಾರೆ. ಖರೀದಿಸಿದ ಭೂಮಿಗೆ ಅಗತ್ಯ ದಾಖಲಾತಿಗಳನ್ನು ಪಡೆದು ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಲೇಔಟ್ ನಿರ್ಮಾಣ ಮಾಡುತ್ತಿದ್ದಾರೆ. ಇವುಗಳಲ್ಲಿ ನಿವೇಶನ ಬುಕಿಂಗ್ ಮಾಡಿದ ಗ್ರಾಹಕರು ಕೆಲವೇ ದಿನಗಳಲ್ಲಿ ಸ್ವಂತ ಸೂರು ಕಟ್ಟಿಕೊಳ್ಳಲಿದ್ದಾರೆ. ರಿಯಲ್ ಎಸ್ಟೇಟ್ ವಲಯದಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಶ್ರವಣ್ ಕುಮಾರ್ ಸಾಬೋಜಿ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ Vijayaratna International award ನೀಡಿ ಗೌರವಿಸಲಾಗುತ್ತಿದೆ.